ತುಮಕೂರಿನಲ್ಲಿ ಹೈಟೆಕ್ ಕ್ರೀಡಾಂಗಣಕ್ಕೂ ಇದೀಗ ಶುಲ್ಕದ ಬಿಸಿ ತಟ್ಟಿದೆ. ವಾಯು ವಿಹಾರಿಗಳ ಮೇಲೆ ಶುಲ್ಕ ಹಾಕುವುದಕ್ಕೆ ಸರ್ಕಾರ ಮುಂದಾಗಿದ್ದು, ಬ್ಯಾಡ್ಮಿಂಟನ್ ಆಡೋರಿಗೆ ಒಂದು ಗಂಟೆಗೆ ಇನ್ನೂರು ರೂಪಾಯಿ ಶುಲ್ಕ ವಿಧಿಸೋದಕ್ಕೆ ಸರ್ಕಾರ ಇದೀಗ ಮುಂದಾಗಿದೆ. ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡೋರ ಮೇಲೆ ಶುಲ್ಕದ ಭಾರ ಬೀಳ್ತಾ ಇದೆ. ಈಗ ಮಾರ್ಚ್ ಒಂದರಿಂದ ಶುಲ್ಕದ ನಿಯಮ ಜಾರಿ ಮಾಡೋದಕ್ಕೆ ಸರ್ಕಾರ ಪ್ಲಾನ್ ಮಾಡಿಕೊಂಡಿದ್ದು, ಅರವತ್ತೈದು ಕೋಟಿ ವೆಚ್ಚದಲ್ಲಿ ಹೈಟೆಕ್ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿತ್ತು. ಕ್ರೀಡಾಂಗಣವನ್ನೇ ಬಂಡವಾಳ ಮಾಡ್ಕೊಳ್ತಾ ಇದೆ ಸರ್ಕಾರ. ಸ್ಟೇಡಿಯಂ ನಿರ್ವಹಣೆಗಾಗಿ ಕಲೆಕ್ಷನ್ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಸರ್ಕಾರದ ನಿರ್ಧಾರದ ವಿರುದ್ಧ ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿನಿತ್ಯ ಬ್ಯಾಡ್ಮಿಂಟನ್ ಅನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ನೂರಾರು ಜನ ಬರ್ತಾರೆ. ಅವರೆಲ್ಲರೂ ಕೂಡ ಪ್ರತಿದಿನ ಇನ್ನೂರು ರೂಪಾಯಿ ಕೊಡೋದಕ್ಕೆ ಸಾಧ್ಯನಾ? ಹಾಗಾಗಿ ಬ್ಯಾಡ್ಮಿಂಟನ್ ಪ್ರಾಕ್ಟೀಸ್ ಮಾಡೋರ ಮೇಲೆ ಇದೀಗ ಶುಲ್ಕದ ಭಾರ ಬೀಳ್ತಾ ಇದೆ.
ಬಗ್ಗೆ ಏನು ಹೇಳ್ತೀರಾ ಸರ್?
ಪೇ ಆ್ಯಂಡ್ ಪೇ ಬಗ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಿ ಕ್ರೀಡಾಪಟುಗಳಿಗೆ.
ಹ್ಞೂ
ಮೇಂಟೆನೆನ್ಸ್ಗೆ ಸ್ವಲ್ಪ ತಗೊಳ್ಳೋದು ಒಳ್ಳೇದೇನೆ, ಅದು ತೀರಾ ಜಾಸ್ತಿ ಮಾಡೋದು ಬೇಡ.
ಹ್ಞೂ ಹಾಂ, ಫೀಸ್ ಕಮ್ಮಿ ಮಾಡಿರಿ ಅಂತ ಹೇಳ್ತೀರಾ?
ಫೀಸ್ ಕಡಿಮೆ ಮಾಡಿ ಕ್ರೀಡಾಪಟುಗಳಿಗೆ ರಿಯಾಯಿತಿ ಫುಲ್ ಕೊಟ್ಬಿಡಿ.
ಹಾಂ ಹಾಂ
ವಾಕರ್ಸ್ಗೆ ನಮಗೆ ಅವಕಾಶ ಮಾಡಿಕೊಡಿ. ಮೇಯ್ನು ಎರಡು ಟ್ರ್ಯಾಕ್ ಕೊಟ್ಟರು ಅಟ್ಲೀಸ್ಟ್ ಸಾಕು, ತೊಂದರೆ ಇಲ್ಲ.
ಹಾಂ ಹಾಂ ಹ್ಞೂ.
ಬೇಕಾ ಕಾಲೇಜ್ಗೆ ಹೋಗಿ ಅಂತಾರೆ, ಕಾಲೇಜ್ಗೆ ಹೋದರೆ.
ಸರ್, ಈ ಸ್ಟೇಡಿಯಮಲ್ಲಿ ಬೆಳಗ್ಗೆ ಕ್ರೀಡಾಪಟುಗಳು ಅಭ್ಯಾಸಕ್ಕೆ ಪೇ ಮಾಡಿರುವಂಥದ್ದು ಸರ್, ಹಣ ಕಟ್ಟಿ ಪೇ ಮಾಡಿ ಎಲ್ಲ.
ಹಾಂ, ಏನಿಲ್ಲ, ಅದು ತುಂಬ ಎಲ್ಲ ಪಬ್ಲಿಕ್ಕು ಬಂದು ನ್ಯೂಸೆನ್ಸ್ ಮಾಡ್ತಾರೆ ಹಾಗೆ ಅಂತೇಳಿ ಒಂದಿಷ್ಟು ನಾಮಿನಲ್ ಆಗಿದ್ದರೆ ಅವ್ರಿಗೂ ಜವಾಬ್ದಾರಿ ಇರ್ತದೆ, ಅದಕ್ಕೆ ಕೊಡಲಿ ಮಾಡಲಿ, ಮೇಂಟೆನೆನ್ಸ್ ಬೇಕಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಮೈಸೂರಿನಲ್ಲಿ ಏನ್ ಸಮಾಚಾರ ಹೆಸರಲ್ಲಿ ಮೀಡಿಯಾ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಡೆಯಿತು. ಮೈಸೂರು ವಿವಿ ಮಾನಸ ಗಂಗೋತ್ರಿ ಮಾನವಿಕ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಜರುಗಿದ್ದು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ
ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ವಿದ್ಯಾರ್ಥಿಗಳಿಗೆ ಹಲವು ಕಿವಿಮಾತು ಹೇಳಿದ್ರು. ವಿದ್ಯೆ, ವಸ್ತುನಿಷ್ಠತೆ, ನಿರಂತರ ಶ್ರಮ, ಸದೃಢ ಮನಸ್ಥಿತಿ ಈ ಅಂಶಗಳನ್ನ ಪತ್ರಿಕೋದ್ಯಮ ಮತ್ತು ಸಂವಹನ ವಿದ್ಯಾರ್ಥಿಗಳು ಅಳವಡಿಸಿಕೊಂಡ್ರೆ ಭವಿಷ್ಯದಲ್ಲಿ ಉತ್ತಮ ಪತ್ರಕರ್ತರಾಗ್ತಾರೆ ಎಂದ ಲೋಕನಾಥ್, ಸತ್ಯಕ್ಕಿಂತ ಸುಳ್ಳು ತುಂಬಾ ವೈರಲ್ ಆಗ್ತಾ ಇದೆ, ಪತ್ರಿಕೋದ್ಯಮದ ಭವಿಷ್ಯ ನಿಮ್ಮ ಕೈಲಲ್ಲಿ ಕೈಯಲ್ಲಿದೆ ಅಂತ ಹೇಳಿದ್ರು. ಉತ್ತಮ ಪತ್ರಕರ್ತರು ಆಗ್ಬೇಕು ಅಂದ್ರೆ ವಿಷಯವನ್ನ ಹೊಸತನದಿಂದ ವಿಶ್ಲೇಷಣೆ ಮಾಡಬೇಕು, ಆಳವಾದ ಅಧ್ಯಯನ ಬಹಳ ಮುಖ್ಯ. ಸತ್ಯ ಎಂಬುದನ್ನ ಅರಿತುಕೊಂಡು ಪತ್ರಕರ್ತರಾಗುವ ಜೊತೆಗೆ ಸಮಾಜವನ್ನ ತಿದ್ದುವ ಕೆಲಸ ಮಾಡಿ ಅಂತ ಪ್ರೊಫೆಸರ್ ಲೋಕನಾಥ್ ಹೇಳಿದ್ರು. ಇತ್ತ ಏನ್ ಸಮಾಚಾರ ಮೀಡಿಯಾ ಹಬ್ಬ ಕಾರ್ಯಕ್ರಮದ ನಿರೂಪಣೆಯನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಔಟ್ಪುಟ್ ಎಡಿಟರ್ ಎಂಸಿ ಶೋಭಾ ಮಾಡಿದ್ರು.
ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಶ್ರೀಮತಿ ಆಯೇಷಾ ಖಾನಂ ಅವರಿಂದ
ರಿಪೋರ್ಟಿಂಗ್ ಮಾಡಿದ್ದು ಮಹೇಶ್ ಶರ್ಮಾ ಅವರು. ಅದಲ್ಲದೆ ಅವರು ಬೇರೆ ಬೇರೆ ದೇಶಗಳು ಪತ್ರಕರ್ತೆ ಅವರು ಇವತ್ತು ತಮ್ಮ ಅನುಭವಗಳನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾರೆ. ಕೈ ಜೋಡಿಸ್ಬೇಕು. ಈಗ ನಾವು ನಮ್ಮ ಪತ್ರಕರ್ತರ, ಹಿರಿಯ ಪತ್ರಕರ್ತೆ, ಈ ತರ ಜರ್ನಲಿಸಂ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರಿಗೋಸ್ಕರ ಏನ್ ಕಾರ್ಯಕ್ರಮ ಮಾಡೋದು ಹೇ ಮಾಡೋಣ ರೀ.
ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಶ್ರೀಮತಿ ಆಯೇಷಾ ಖಾನಂ ಅವರಿಂದ
ರಿಪೋರ್ಟಿಂಗ್ ಮಾಡಿದ್ದು ಮಹೇಶ್ ಶರ್ಮಾ ಅವರು. ಅದಲ್ಲದೆ ಅವರು ಬೇರೆ ಬೇರೆ ದೇಶಗಳು ಪತ್ರಕರ್ತೆ ಅವರು ಇವತ್ತು ತಮ್ಮ ಅನುಭವಗಳನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾರೆ. ಕೈ ಜೋಡಿಸ್ಬೇಕು. ಈಗ ನಾವು ನಮ್ಮ ಪತ್ರಕರ್ತರ, ಹಿರಿಯ ಪತ್ರಕರ್ತೆ, ಈ ತರ ಜರ್ನಲಿಸಂ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರಿಗೋಸ್ಕರ ಏನ್ ಕಾರ್ಯಕ್ರಮ ಮಾಡೋದು ಹೇ ಮಾಡೋಣ ರೀ.
ಕರ್ನಾಟಕ ಮಾಧ್ಯಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.